ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಬಂದು ಒಂದು ಪಪಾಯ ಬೆಳೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಇದೆ. ದಯವಿಟ್ಟು ಪೂರ್ತಿ ವಿಡಿಯೋಗಳು ನೋಡಿ ಸಹಕಾರ ಕೊಡಿ.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಸರ್?
ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ, ಹೂವರ್ಸನಹಳ್ಳಿ, ಬಂಗಾರಪೇಟೆ ತಾಲೂಕು, ಬೂದಿಕೋಟೆ ರೋಡು, ಹೂವರ್ಸನಹಳ್ಳಿ ಅಂತ, ಮಾಗೊಂದಿ ಪೋಸ್ಟ್.
ಹಾಂ ಹಾಂ, ಓಕೆ ಓಕೆ ಸರ್. ಪ್ರಮುಖವಾಗಿ ಈ ಒಂದು ಏರಿಯಾದಲ್ಲೆಲ್ಲ ಬಂದು ತರಕಾರಿ ಬೆಳೆಗಳನ್ನ ಯಥೇಚ್ಛವಾಗಿ ಬೆಳೀತಾ ಇದ್ರು.
ಹಾಂ, ಬೆಳಿತೀವಿ ಸರ್.
ಸೊ ಈಗ ನೋಡೋದಾದ್ರೆ ಸ್ವಲ್ಪ ಹಣ್ಣಿನ ಬೆಳೆಗಳು, ಈಗ ಒಂದು ಈ ಕಡೆ ಬಂದು ಸೇಬಿನ ತೋಟ ನೋಡ್ಕೊಂಡ್ ಬಂದ್ರಿ, ಈಗ ಒಂದು ಪಪ್ಪಾಯ ತೋಟ ಇದೆ.
ಹ್ಞೂ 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 ಸರ್.
ಸೊ ಈ ಒಂದು ಇದಕ್ಕೆ ಬರ್ಬೇಕಂದ್ರೆ ಏನ್ ಸರ್ ಕಾರಣ ನೀವು ಒಂದು ಫ್ರೂಟ್ ಇದಕ್ಕೆ ಬರ್ಬೇಕಂದ್ರೆ?
ಸರ್ ಕಾರಣ ಅಂದ್ರೆ ಏನಂದ್ರೆ ಲಾಂಗ್ ಬೆಳೆ, ಆದಾಯ ಚೆನ್ನಾಗಿದೆ.
ಹ್ಮ್ ಹ್ಮ್
ಏನಂದ್ರೆ ಇದು ನಾವು ಫಸ್ಟ್ ಟೈಮ್ ಮಾಡಿರೋದು, ನಮಗೆ ಇದಿಲ್ಲ ಅಷ್ಟು ಟ್ಯಾಲೆಂಟ್ ಇದರಲ್ಲಿ ಐಡಿಯಾ ಬಂದು ಅನುಭವ ಕಮ್ಮಿ ನಮಗೆ, ಮೊದಲೇ ಬಾರಿ ಮಾಡಿರೋದು.
ಹ್ಮ್ ಅನುಭವ ಇಲ್ಲ, ನೀವು ಮೊದಲನೇ ಬಾರಿ ಮಾಡಿರೋದು. ಹಾ,
ಯಾಕಂದ್ರೆ ಇವಾಗ ತೊಳ್ಕೊಂಡಿದೀವಿ, ಯಾವ ತರ ಮಾಡ್ಬೇಕೇನಂತ ತೊಳ್ಕೊಂಡಿದೀವಿ.
ಈಗ ಒಂದ್ಸಲಿ ನಾವು ಮಾಡಿದಾಗ್ಲೇ ಇದ್ರಲ್ಲಿ ಈ ರೀತಿನೂ ಮಾಡ್ಬೋದು ಅಂತ ಯೋಚನೆಗಳೆಲ್ಲ ಬರ್ತವೆ.
ಹಾ, ಇದೆ ಸರ್, ಯೋಚನೆ ಇದೆ ಸರ್.
ಖಂಡಿತ ಸರ್. ಈಗ ಬಂದು ಯಾವುದೇ ಒಂದು ಬೆಳೆ ಮಾಡ್ಬೇಕಂತ ಹೇಳಿದ್ರೆ ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ ಸರ್.
ಹಾ, ಹ್ಞೂ ಸರ್.
ಈ ಒಂದು ಬೆಳೆಗೆ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಏನೆಲ್ಲ ಒಂದು ಪ್ರೊಸೀಜರ್ಸ್ ಮಾಡಿರ್ತೀರಾ ಸರ್?
ಸರ್ ಏನಿಲ್ಲ, ನಾವು ಮಾಮೂಲಿ ನಾಟಿ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಚೆನ್ನಾಗಿ ತಾಕತ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಮೂಟೆ ಗೊಬ್ಬರ ಸ್ವಲ್ಪ ಕಡಿಮೆ ಹಾಕೊಬೇಕು, ಇದಕ್ಕೆಲ್ಲ ನೀರ್ ಕಡಿಮೆ ಮಾಡ್ಬೇಕು, ಅತಿ ಹೆಚ್ಚು ನೀರ್ ಕಡಿಮೆ ಮಾಡ್ಬೇಕು.
ಹಾ ಹಾ
ನಮಗೆ ಅನುಭವ ಕಡಿಮೆ ಇದ್ದಿದ್ರೆ ನಾವು ನೀರ್ ಮಾಡಿ ಫ್ಲವರ್ ಸ್ವಲ್ಪ ಡ್ರಾಪ್ ಮಾಡ್ಕೊಂಡಿದೀವಿ.
ಓಕೆ ಸರ್.
ಇನ್ನೇನು ಬೆಳೆಲ್ಲ ಚೆನ್ನಾಗಾಗಿದೆ, ವೈರಸ್ ಇಲ್ಲ ಸರ್ ಇದರಲ್ಲಿ.
ಹಾ, ವೈರಸ್ ಇಲ್ಲ.
ಮೈನಸ್ ಭಯಂಕರ ಫಸ್ಟ್ ನಂಬರ್ 1 ಅಂದ್ರೆ ರೆಡ್ ಲೇಡಿ ವೈರಸ್ ಸ್ಟಾರ್ಟ್ ಆಗುತ್ತೆ.
ಇದಕ್ಕೂ ವೈರಸ್ ಕಾಡುತ್ತಾ ಸರ್? ಹ್ಮ್ ಹಾ,
ಇದು 15 ನಂಬರ್ ಅಂತೇಳಿ ಇದಕ್ಕೆ ವೈರಸ್ ಇಲ್ಲ ಸರ್. ಇದಕ್ಕೆ ವೈರಸ್ ಇಲ್ಲ.
ಇದಕ್ಕೆ ವೈರಸ್ ಇಲ್ಲ, ರೆಸಿಸ್ಟೆಂಟ್ ಆಗಿದೆ ಸ್ವಲ್ಪ, ವೈರಸ್ಗೆ ತಡೆಯುತ್ತೆ.
ವೈರಸ್ಗೆ ತಡೆಯುತ್ತೆ.
ಹಾ
ಏನಂದ್ರೆ ನಾವು ಅತಿ ಹೆಚ್ಚು ತೇವಾಂಶ ಮಾಡೋದಕ್ಕೋಸ್ಕರ ಸ್ವಲ್ಪ ಫ್ಲವರ್ ಡ್ರಾಪ್ ಆಗಿದೆ, ಅದು ಬಿಟ್ರೆ ಇನ್ನೆಲ್ಲ ಚೆನ್ನಾಗಿದೆ ಸರ್, ಈಲ್ಡ್ ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ ಓಕೆ ಸರ್. ಈಗ ನೀವು ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ ಒಂದು ಸಾಲುಗಳಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಬೆಡ್ ಮಾಡ್ಬಿಟ್ಟು ಅದ್ರ ಮೇಲೆ ಸಸಿ ನಾಟಿ ಮಾಡ್ತೀರಾ?
ಹ್ಮ್ ಹಾ ಸರ್ ಏನಂದ್ರೆ ಇದನ್ನ ಬಗ್ಗೆ ಹೇಳ್ತೀನಿ, ನಮ್ಗೆ ಅವ್ರ ಐಡಿಯಾ ಕೊಟ್ಟಿದ್ದು ಆ ತರ ಕೊಟ್ಟಿದ್ದು, ನಾವು ಪೇಪರ್ ಮಾಡಿ ಪೇಪರ್ ಮೇಲೆ ಮಾಡಿದ್ವಿ, ಇದು ರಾಂಗ್.
ಹ್ಮ್ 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 ಹ್ಮ್
ಇದು ನಾವೇನ್ ಮಾಡಕಂದ್ರೆ ಒಂಟ್ನೇಗ್ಲು ಬರುತ್ತಲ್ಲ ಸರ್, ನಮ್ಮ ಟ್ರ್ಯಾಕ್ಟರ್ ಒಂಟ್ನೇಗ್ಲು ಮಾಡ್ಬಿಟ್ಟು ಒಂಟ್ನೇಗ್ಲು ನಾವ್ ಎಲ್ಲಿ 7 ಅಡಿಗೆ 7 ಅಡಿ, ಈ ಕಡೆಯಿಂದ ಈ ಕಡೆ 7 ಅಡಿ, ಈ ಕಡೆಯಿಂದ ಈ ಕಡೆ 7 ಅಡಿ ಡಿಸ್ಟೆನ್ಸ್ ಮಾಡ್ಕೊಂಡು ಬರೀ ಒಂಟ್ನೇಗ್ಲಲ್ಲಿ ಬರೀ ಡ್ರಂಚಿಂಗ್ ಮಾಡ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಎರೆ ಗೊಬ್ಬರ ಹಾಕ್ಬಿಟ್ಟು ಅದ್ರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗ್ ಆಗ್ತೈತೆ ಬೆಳೆ.
ಹಾ ಹೌದು ಹೌದು ಹೌದು. ಹ್ಮ್ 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 ಹ್ಮ್
ನಮ್ಗೆ ಅನುಭವ ಕಡಿಮೆ ಇದ್ರಿಂದ ನಮ್ಗೆ ಅನುಭವ ಬಂದಿಲ್ಲ.
ಹಾ,
ಇವಾಗ 2 ಎಕರೆ ರೆಡಿ ಮಾಡಿದೀನಿ ಮಾಡಕ್ಕೆ, ಹೊಸದಾಗಿ
ಓಕೆ ಸರ್. ಈಗ ಈ ಒಂದು ಬೆಳೆನ ಇದರಲ್ಲಿ ಫೀಡ್ಬ್ಯಾಕ್ಗಳೆಲ್ಲ ತಗೊಂಡು ಈಗ ಕರೆಕ್ಟಾಗಿ ಮಾಡ್ಬೇಕಂತ ಇನ್ನೊಂದು ರೆಡಿ ಮಾಡ್ತೀವಿ.
ಮಾಡ್ಬೇಕಂತೇಳಿ ರೆಡಿ ಮಾಡಿದೀನಿ ಸರ್ ಆಲ್ರೆಡಿ.
ಓಕೆ ಸರ್, ಇದೊಂದು ಆಯ್ತು ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ಹೇಳೋದಾದ್ರೆ, ಸಸಿಯಿಂದ ಸಸಿಗೆ ಅಂತರ ಹೇಳೋದಾದ್ರೆ
ಸರ್ ಅವರು 6.5 ಅಡಿ ಹೇಳಿದ್ರು, ಇದು ರಾಂಗ್. ಇದು 8 ಅಡಿಗೆ 8 ಅಡಿ ಆಗ್ಬೇಕು ಸರ್.
ಹ್ಮ್ ಗಾಳಿ ವಾತಾವರಣ ಚೆನ್ನಾಗಿದೆ.
8 ಅಡಿಗೆ 8 ಅಡಿ. ಗಾಳಿ ವಾತಾವರಣ, ಒಂದು ಎಲೆಯಿಂದ ಒಂದು ಎಲೆಗೆ ಟಚ್ ಆಗಬಾರ್ದು, ಆ ತರ ಮಾಡ್ಬೇಕಾಗಿತ್ತು.
ಹಾ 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 ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಕ್ಲೀನಾಗಿ ಅಂತರ ಇರಬೇಕು ಸರ್.
ಇನ್ನೊಂದು ಗಿಡ ಟಚ್ ಆಗಬಾರ್ದು. ಹಾ
ಈಗ ನೀವು ಹೇಳಿದ್ರಲ್ವಾ, ಈ ಒಂದು ಡಿಸ್ಟೆನ್ಸ್ಗೆ ಹಾಕಿದ್ರೆ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕುಳಿಸ್ಬೋದು?
ಹಾ ಸರ್ ಅವಾಗ 1 ಎಕರೆಗೆ ಬಂದು 800ರಿಂದ 900 ಗಿಡ ಸಸಿ ಮಾಡ್ಬೋದು ಸರ್. ಹಾ, 900 ಗಿಡ ಸರ್.
800ರಿಂದ 900 ಗಿಡ. ಸರ್, ಈ ಒಂದು ಸಸಿ ವೆರೈಟಿ ಬಂದು ಹೇಳಿದ್ರಲ್ವ, ಈಗ ಅದೊಂದು ಇನ್ನೊಂದ್ಸಲಿ ಹೇಳಿ ಸರ್.
ಹಾ ಸರ್ ಅದು 15 ನಂಬರ್ ಅಂತೇಳಿ.
15 ನಂಬರ್.
15 ನಂಬರ್
ಸರ್, ಈ ಸಸಿಗಳನ್ನ ಪ್ರಮುಖವಾಗಿ ನರ್ಸರಿಗಳು ಎಲ್ಲಿಂದ ಅಂದ್ರೆ ಎಲ್ಲಿಂದ ಸಸಿ ತಗೊಬಂದಿದ್ರು?
ಸರ್. ಇವಾಗ ನಾವು ಇದು ನಾರ್ ಬಂದು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಹುಬ್ಳಿಯಿಂದ ಮಾಡಿಸಿದ್ದು.
ಹಾ ಹ್ಮ್
ಇವಾಗ ಇಲ್ಲಿ ವಡಗೇರಿಯಲ್ಲಿ ಕೊಡ್ತಾರಂತೆ, ಇಲ್ಲೆಲ್ಲ ಮಾಲ್ ಹತ್ರನೂ ಕೊಡ್ತಾರಂತೆ.
ಹ್ಮ್ ಹ್ಮ್
ತುಂಬಾ ಅತಿ ಹೆಚ್ಚಾಗಿ ಈ ನಂಬರ್ ಬಂದು 15 ನಂಬರ್ ಬಂದು ಈ ಕಡೆ ರಾಜ್ಪೇಟ್ ರೋಡ್ ಕೊಡ್ತಾರಂತೆ ಸರ್.
ರಾಜ್ಪೇಟ್.
ರಾಜ್ಪೇಟ್ ರೋಡ್ ಕೊಡ್ತಾರಂತೆ. ನಮ್ಗೆ ಅನುಭವ ಇದ್ದಿಲ್ಲ,
ಸರ್ ಒಂದು ಈಗ ಒಂದು ಸಸಿಯ ಬೆಲೆ ತಗೊಂಡಾಗ ಎಷ್ಟಾಗ್ಬೋದು ಸರ್?
ಸರ್ ಒಂದು ಸಸಿ ಬೆಲೆ ಬಂದು 13ರಿಂದ 14 ರೂಪಾಯಿ ಸರ್.
13ರಿಂದ.
ನನಗೆ ಸ್ವಲ್ಪ ಜಾಸ್ತಿ ಆಯಿತು, ನಾನು ಆ ಕಡೆಯಿಂದ ತರಿಸ್ಕೊಂಡಿದ್ದು 13 ರೂಪಾಯಿ ಸರ್.
ಸರ್, ಈಗ ಈ ಒಂದು ಕ್ರಾಪ್ನ ನಾವು ನಾಟಿ ಮಾಡಿದಾದ್ಮೇಲೆ ನಾವು ಎಷ್ಟು ದಿನಕ್ಕೆ ಕ್ರಾಪ್ ತಗೋಬೋದು ಸರ್?
ಹಾಂ ಹಾಂ ಸರ್
ಯಾಕಂದ್ರೆ ಇದು ಲಾಂಗ್ ಬೇಕು, ಟೈಮ್ ಡ್ಯೂರೇಷನ್ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಹೇಳಿ sir.
ಒಂದು sir 7 month crop start ಆಗುತ್ತೆ ಸರ್.
7 months ಬೇಕಾಗುತ್ತೆ.
7 ಮಂತ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾ ಹಾ,
7 ಮಂತ್ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ 1.5 year sir, 1.5 ವರ್ಷಕ್ಕೆ ಹೋಯ್ತಾ ಸರ್ ಇದು.
ಅಂದ್ರೆ ಈಗ 7 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗಿ ಕೊಯ್ಲು 1.5 ವರ್ಷ.
ಹಾಂ, 1.5 ವರ್ಷಕ್ಕೆ ಹೋಯ್ತಾ ಸರ್. ಇವಾಗ 4 ತಿಂಗಳಾಗಿದೆ ಸ್ಟಾರ್ಟ್ ಆಗಿ, ಕಟಿಂಗ್ ಸ್ಟಾರ್ಟ್ ಆಗಿ.
ಹಾ
ಇನ್ನೂ 1.5 ವರ್ಷ ಗ್ಯಾರಂಟಿ ಹೋಯ್ತಾ ಸರ್ ಇದು.
ಸರ್, ಈಗ ಹೈಟ್ ವಿಚಾರಕ್ಕೆ ಬಂದಾಗ ಈಗ ಆಲ್ರೆಡಿ ಒಂದು 7 ಅಡಿ 8 ಅಡಿ ಗಿಡ ಆಗಿದೆ.
ಹಾಂ ಸರ್, 13 ಅಡಿ 14 ಅಡಿ ಆಗುತ್ತೆ ಅಂತ ಹೇಳ್ತಾರೆ ಸರ್ ಗಿಡ.
ಸೊ ಇನ್ನ ಎಷ್ಟು ಬೆಳವಣಿಗೆ ಆಗುತ್ತೆ? ಸೊ ಅಲ್ಲಿ ತನಕ ನಮಗೆ ಕ್ರಾಪ್ ಸ್ಟೆಪ್ ಬೈ ಸ್ಟೆಪ್ ಬರ್ತಾನೆ ಇರುತ್ತೆ.
ಹಾಂ, ಸ್ಟೆಪ್ ಬೈ ಸ್ಟೆಪ್ ಬರ್ತಾನೆ ಇರುತ್ತೆ ಸರ್.
ಓಕೆ ಸರ್, ಇದೊಂದು ಉತ್ತಮವಾದ ಮಾಹಿತಿ ಸರ್. ಸರ್, ಈಗ ಇಷ್ಟೆಲ್ಲ ಹೇಳಿದ್ರಿ ಸರ್, ಈಗ ಕ್ರಾಪ್ ಸ್ಟಾರ್ಟ್ ಆಗೋದು ಅದೆಲ್ಲ ಒಂದ್ ಕಡೆಗಿದ್ರೇನು, ಈಗ ನಾವು ಎಷ್ಟೇ ತಿಪ್ಪೆ ಗೊಬ್ಬರ ಇನ್ನೊಂದು ಗೊಬ್ಬರ ಎಲ್ಲ ಕೊಟ್ಟಿದ್ರೇನು, ಮತ್ತೆ ನಾವು ಏನಂದ್ರೆ ಗಿಡ ಬೆಳವಣಿಗೆ ಆಗ್ತಾ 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 ಏನಾದ್ರೂ ನಾವು ಸೊ ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗ್ಲಿ ಅಥವಾ ಮೂಟೆ ಗೊಬ್ಬರ ಆಗ್ಲಿ ಏನಾದ್ರೂ ಕೊಡ್ಬೇಕಾಗುತ್ತಾ ಸರ್?
ಹ್ಞೂ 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 ಸರ್ ಕೊಡ್ಬೇಕು ಸರ್, ಕಂಪಲ್ಸರಿ ಮೂಟೆ ಗೊಬ್ಬರ ಕೊಡಲೇಬೇಕು.
ಹ್ಮ್ ಹ್ಮ್
ನಾವು ಮೂಟೆ ಗೊಬ್ಬರ ಅಂದ್ರೆ 20-20 ಕೊಡ್ತೀವಿ, ಇಲ್ಲ 10-26 ಕೊಡ್ತೀವಿ.
ಹ್ಮ್
ಅದ್ರ ಜೊತೆಗೆ ಸ್ವಲ್ಪ ಜಿಂಕು ಬೋರನ್ ಕೊಡ್ಬೇಕು ಸರ್. ಫ್ಲವರ್ ಡ್ರಾಪ್ ಆಗಿದ್ರೆ ಜಿಂಕು ಬೋರನ್ ಕೊಡಬೇಕು.
ಜಿಂಕು ಬೋರಾನ್ ಪ್ರಮುಖ ಪಾತ್ರ ವಹಿಸುತ್ತೆ ಫ್ಲವರ್ ಡ್ರಾಪ್ಗೆ.
ಆ ಜಿಂಕು ಬೋರನ್ ಕಂಪಲ್ಸರಿ ವಹಿಸುತ್ತೆ ಫ್ಲವರ್ ಡ್ರಾಪ್ಗೆ.
ಹಾ ಹಾ
ಏನಂದ್ರೆ ಅತಿ ಅತಿ ಕಡಿಮೆ ನೀರು ಯೂಸ್ ಮಾಡ್ಬೇಕು ಸರ್.
ಹಾ ಹ್ಮ್ ನೀರು ಯಥೇಚ್ಛವಾಗಿ ಕೊಡಬಾರ್ದು, ಕೊಟ್ರೆ ತೇವಾಂಶಗಳಿಗೆ ಫ್ಲವರ್ ಡ್ರಾಪ್.
ಅತಿ ಹೆಚ್ಚು ಕಡಿಮೆ ನೀರು ಕಡಿಮೆ ಮಾಡಬೇಕು, ಕೊಡಬಾರ್ದು. ಆ ತೇವಾಂಶ ಕೊಟ್ರೆ ಕಾಯಿ ರಿಸಲ್ಟ್ ಬರಲ್ಲ, ಫ್ಲವರ್ ಒಂದು ಫ್ಲವರ್ ಎಲ್ಲ ಡ್ರಾಪ್ ಆಗುತ್ತೆ ಸರ್.
ಹಾ ಓಕೆ ಸರ್, ಈಗ ಇಲ್ಲಿ ನೋಡೋದಾದ್ರೆ ನಮ್ಗೆ ಒಂದೇ ತೋಟದಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಾಯಿ, ಈಗ ಒಂದು ಜಾತಿ ಅಂತ ಕೊಟ್ಟಾಗ ಎಲ್ಲ ಒಂದೇ ಸೈಜು ಒಂದೇ ಶೇಪ್ ಬರ್ಬೇಕಾಗುತ್ತೆ.
ಬರ್ಬೇಕಾಯ್ತು ಸರ್.
ಸೊ ಇಲ್ಲಿ ನೀವು ಗಮನಿಸ್ತಾ ಇದ್ರೆ ಇದರಲ್ಲಿ ಉದ್ದ ಕಾಣಿಸ್ತಿದೆ.
ಹ್ಮ್
ಈ ಒಂದು ಗಿಡಕ್ಕೆ ನಾವು ತಗೊಂಡಾಗ ಇದರಲ್ಲಿ ಬಂದು ಒಂದ್ ಸ್ವಲ್ಪ ವಿಭಿನ್ನವಾಗಿದೆ ಸರ್.
ಹ್ಮ್
ಇದಕ್ಕೆ ಏನ್ ಪ್ರಾಬ್ಲಮ್ ಅಂತ ಹೇಳ್ತೀರಾ ಸರ್ ಇದು?
ಸರ್ ಪ್ರಾಬ್ಲಮ್ಮು ಏನೂ ಇಲ್ಲ.
ಹಾ ಹಾ
ಏನ್ ಪ್ರಾಬ್ಲಮ್ ಅಂದ್ರೆ ನಾವು ಹುಬ್ಳಿಯಿಂದ ನಾರು ತರಿಸ್ಕೊಂಡ್ವಿ, ಅದು ತೇವಾಂಶ ಜಾಸ್ತಿಯಾಗಿ ಗಿಡ ನಾರೆಲ್ಲ ಸ್ವಲ್ಪ ನಾರ್ ಪ್ರಾಬ್ಲಮ್ ಆಯ್ತು, ಸ್ವಲ್ಪ ಗಿಡ ಎಲ್ಲ ಇದಾಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನ್ ಮಾಡಿದ್ವಿ, ಇಲ್ಲಿ ಯಾರಿಗೋ ಬೇರೆಯವ್ರ ನರ್ಸಿ ನಾರು ಕೊಡ್ ಹೇಳಿದ್ದಕ್ಕೆ ಅವ್ರೇನ್ ಮಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ಬಿಟ್ರು ನಾರು.
ಹಾ ಹ್ಮ್ ಹ್ಮ್ ಹಾ
ನಾರು ಕೊಡೋದ್ರಲ್ಲಿ ಸ್ವಲ್ಪ ರೆಡ್ ಲೇಡಿ ಇದೆ, ಸ್ವಲ್ಪ 15 ನಂಬರ್ ಈ ತರ ಮಿಕ್ಸ್ ಕೊಟ್ಬಿಟ್ಟಿದೆ ಸರ್.
ಎರಡು ಮಿಕ್ಸ್ ಇದೆ.
ಹಾ, ಎರಡು ಮಿಕ್ಸ್ ಇದೆ.
ಈಗ ನೀವು ಹೇಳ್ತಾ ಇದ್ರಲ್ಲ ರೆಡ್ ಲೇಡಿ ಅಂತ, ಆ ತಳಿ ಇದಾ ಸರ್?
ಇದು ರೆಡ್ ಲೇಡಿ ಸರ್ ಇದು.
ಸ್ನೇಹಿತರೆ ಗಮನಿಸಬಹುದು, ಕಾಯಿ ಶೇಪ್ಗೆ ಸಂಬಂಧಪಟ್ಟಂಗೆ ನೋಡಿ ಜಾತಿನೂ ವಿಭಿನ್ನವಾಗಿರ್ತದೆ. ಇದು ಬಂದು ರೆಡ್ ಲೇಡಿ ಅಂತೆ, ಅದು ಬಂದು 15 ನಂಬರ್ ಅಂತೆ. ಓಕೆ ಸರ್, ಇದೊಂದು ವಿಚಾರ ಆಯ್ತು. ಈಗ ಹೇಳಿದ್ರಿ ಗೊಬ್ಬರಗಳು ಬಂದು ಎಷ್ಟು ದಿನಕ್ಕೆ ಒಮ್ಮೆ ಕೊಡ್ತೀರಾ ಸರ್ ನೀವು ಮೂಟೆ ಗೊಬ್ಬರಗಳೆಲ್ಲ?
ಸರ್ ಒಂದು 20 ಒಂದು ಕಟಿಂಗ್ ಒಂದ್ಸರಿ ಸ್ವಲ್ಪ ಒಂದು 5 kg 6 kg ಮಾಡ್ತೀವಿ ಸರ್ ಒಂದು ಎಕರೆಗೆ.
ಒಂದ್ ಎಕರೆಗೆ?
ಒಂದು ಕಟಿಂಗ್ ಇವತ್ತು ಕಟಿಂಗ್ ಆಯ್ತಂದ್ರೆ ನಾಳೆ ಒಂದು 5ರಿಂದ 6 kg ಮಾಡ್ತೀವಿ ಸರ್ ಒಂದು ಎಕರೆಗೆ ಅಷ್ಟೇ ಸರ್.
ಹಾ ಹ್ಮ್ ಅಷ್ಟೇ, ಜಾಸ್ತಿ ಏನು ಕೊಡೋದಿಲ್ಲ.
ಸರ್ ಮೇಂಟೆನೆನ್ಸ್ ತುಂಬಾ ಈಸಿ ಇದೆ, ಸ್ವಲ್ಪ ತುಂಬಾ ಈಸಿ ಇದೆ, ಮೇಂಟೆನೆನ್ಸ್ ಈಸಿ ಇದೆ.
ಹಾ ಓಕೆ ಸರ್, ಇದೊಂದಾಯ್ತು ಸರ್. ಇನ್ನ ಪ್ರಮುಖವಾಗಿ ನೀವು ಹೇಳ್ತಾ ಇದ್ರಿ ವೈರಸ್ ಲಕ್ಷಣಗಳಿರ್ತದೆ ಅಂತ.
ಹ್ಮ್
ಈ ವೈರಸ್ ಲಕ್ಷಣಗಳಿಗೆ ಏನಾದ್ರು ಸ್ಪ್ರೇ ಏನಾದ್ರು ಮಾಡ್ತೀರಾ ಸರ್?
ಸರ್ ಮಾಡ್ತೀವಿ ಸರ್, ಕಂಪಲ್ಸರಿ ಮಾಡಲೇಬೇಕು.
ಹಾ
ನೋಡಿ ಅಲ್ಲಿ ಒಂದು ಗಿಡ ವೈರಸ್ ಬಂದಿದೆ ನೋಡಿ, ಇದೇ ಗಿಡ ಸರ್ ಇದು, ಅದೇ ಗಿಡ ನೋಡಿ, ಅದು ವೈರಸ್ ಇದೆ ಅದು.
ಎಲ್ಲಿ ಸರ್? ಹಾ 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 ಸೊ ಇಲ್ಲಿರೋ ಅಂಥದ್ದು.
ಹಾ ನೋಡಿ ಈ ಗಿಡ ವೈರಸ್ ಇದೆ ನೋಡ.
ಹಾ
ವೈರಸ್ ಇರೋದ್ರಿಂದ ಏನಾಗಿದೆ, ಸುಳಿ ಇದೆ, ಸುಳಿ ಡ್ರಾಪ್ ಆಗಿದೆ, ಸುಳಿನೂ ಡ್ರಾಪ್ ಆಗಿದೆ ನೋಡಿ.
ಓಕೆ ಓಕೆ ಹಾ ಹ್ಮ್ ಓಕೆ, ಇದಷ್ಟೇ.
ಇದು ನೆಕ್ಸ್ಟ್ ಎಕ್ಸ್ಟ್ರಾ ಬಂದಿದೆ, ಆದ್ರೆ ಕಾಯಿ ಕಚ್ಚಲ್ಲ ಸರ್. ಇದು ಗಿಡ ಅಷ್ಟೇ, ಇದು ಅಷ್ಟೇ.
ಸೊ ಸ್ನೇಹಿತರೆ ನೋಡಿದ್ರೆ ಪ್ರತಿಯೊಂದು ತರಕಾರಿ ಬೆಳೆಗಳಲ್ಲಿ ಈ ತರದ್ದೆಲ್ಲ ಒಂದರಲ್ಲಿ ವೈರಸ್ಗಳು ಬರೋ ಲಕ್ಷಣಗಳಿರ್ತದೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯ ಒಂದು ವೈರಸ್ ಲಕ್ಷಣ ನೋಡ್ತಿರ್ಬೋದು.
ಇದು ರೆಡ್ ಲೇಡಿ ಇದು.
ಇದು ಬಂದು ರೆಡ್ ಲೇಡಿ ಅನ್ನೋ ವೆರೈಟಿನಲ್ಲಿ ಕಾಣಿಸ್ಕೊಂಡಿರೋದು ಅಂತ ಸಾರ್ ಹೇಳ್ತಿದ್ದಾರೆ. ಮತ್ತೆ ಇದರಲ್ಲಿ ಸೈಡ್ ಬ್ರಾಂಚಸ್ ಚೆನ್ನಾಗೇ ಬಂದ್ರೇನು ಅಷ್ಟೇ ಇದರಲ್ಲಿ ಫಸಲು ಅನ್ನೋದು ಬರೋದಿಲ್ಲ ಅಂತೆ.
ಫಸಲು ಬರಲ್ಲ ಸರ್.
ಸೊ ಇದು ಇಂಥ ಸಸಿಗಳಿಂದ ಸ್ವಲ್ಪ ತೊಂದರೆಗಳೇ ಆಗುತ್ತೆ ಸರ್.
ಬರಲ್ಲ ಸರ್.
ಓಕೆ, ಇದೊಂದು ಆಯ್ತು. ಈಗ ಔಷಧಿ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಕೊಡೋದು?
ಸರ್ ಒಂದು 20 ಡೇಸ್ 25 ಡೇಸ್ ಒಂದು ಟೈಮ್ ಮಾಡ್ತೀವಿ ಸರ್.
ಓಕೆ, ಒಂದು 2 ತಿಂಗಳು ತಗೊಂಡ್ರೆ ಒಂದು 3 ಸ್ಪ್ರೇ ಮಾಡ್ಬೋದು ಅಷ್ಟೇ.
3 ಸರಿ ಮಾಡ್ತೀವಿ ಸರ್.
ಸಾಮಾನ್ಯವಾಗಿ ಮಾಡೋದಾದ್ರೆ ಏನು ಒಂದು ಶಿಲೀಂಧ್ರನಾಶಕ ಮಾಡ್ತೀರಾ ಏನು ಅಂತ ಯಾವ ರೀತಿ?
ಸರ್ ಇದುವರೆಗೂ ಮಾಡಿದ್ ಬಂದು ನಾವು ಎಲ್ಲ ಆರ್ಗಾನಿಕೆ ಮಾಡಿದ್ದು.
ಹಾ, ಓಕೆ ಸರ್.
ಇನ್ಮೇಲೆ ಸ್ವಲ್ಪ ಈ ಊಜಿ ಇದರಿಂದ ಸ್ವಲ್ಪ ನಾವು ಕಿಂಡೆಕ್ಸ್ ಇದು ಮಾಡ್ಕೊಬೇಕು ಸರ್.
ಹಾ ಸರ್, ಊಜಿ ಕಚ್ಚುತ್ತಾ ಸರ್ ಇದಕ್ಕೂ?
ಹೊಡಿತೆ ಸರ್ ಕಂಪಲ್ಸರಿ.
ಸರ್ ಇನ್ನ ಹಾ ಹಾ
ಹಣ್ಣಾಗಿರೋ ಕಾಯಿಗೆ ಸರ್, ಇವಾಗ ಹಣ್ಣಾಗಿದೆಲ್ಲ ಕಾಯಿ, ಹಣ್ಣಾಗಿರೋ ಕಾಯಿ ಕಂಪಲ್ಸರಿ ಊಜಿ ಬೀಳೇ ಬೀಳುತ್ತೆ ಸರ್. ಆ ಊಜಿ ಅಂದ್ರೆ ರೆಡ್ ಊಜಿ ಬರುತ್ತೆ, ಅದು ನಾವು ಅಬ್ಸರ್ವ್ ಮಾಡಿದೀವಿ.
ಇನ್ನು ಯಾವ ಬೆಳೆ? ಹಾ ಹಾ
ಅದೇನ್ ಮಾಡ್ತಾರೆ ನೋಡಿ, ಇದು ಇಲ್ಲಿ ಹೊಡೆದೈತಂದ್ರೆ ನೋಡಿ ಸರ್, ಇದೇ ಪ್ರಾಬ್ಲಮ್ ನೋಡಿ, ಇಲ್ಲೇ ನೋಡ್ತಾ ಇದೀನಿ ನೋಡಿ, ನೋಡಿ ಸರ್ ಇದೇ ಪ್ರಾಬ್ಲಮ್.
ಹಾ ಓಕೆ, ಇಲ್ಲಿ ಗಮನಿಸಬಹುದು. ಆ ಕಾಯಿ ವೇಸ್ಟ್ ಇನ್ನು.
ಅದು ವೇಸ್ಟ್ ಅದು.
ತಗೊಂಬೋದಾ ಸರ್ ಇದನ್ನು? ತೆಗೆದ್ಬಿಡ್ಲಾ?
ತಗೊಳ್ಳಿ ಸರ್, ತಗೊಳ್ಳಿ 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 ನೋಡಿ.
ಒಂದು ಎಕ್ಸ್ಪ್ಲೇನ್ ಮಾಡೋದು. ಸ್ನೇಹಿತರೆ ಇಲ್ಲಿ ನೋಡ್ತಿರ್ಬೋದು, ಯಾವುದೋ ಒಂದು ನೋಡಿ ಎಲ್ಲಾ ಬೆಳೆಗಳಲ್ಲೂ ಅವಾಂತರ ಸೃಷ್ಟಿ ಮಾಡುತ್ತೆ ಈ ಊಜಿ ಅನ್ನೋದು. ಈ ಪಪ್ಪಾಯನ ಹೊರತುಪಡಿಸಿಲ್ಲ ಸ್ನೇಹಿತರೆ. ಸೊ ಇದನ್ನ ಆ ತೋಟದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಕೆಮಿಕಲ್ ಮೇಲೆ ಹೋಗ್ಬೇಡ.
ಕೆಮಿಕಲ್ ಇವಾಗ ಮಾಡ್ಬೇಕು ಸರ್ ಅಷ್ಟೇ, ಈ ಟೈಮಲ್ಲಿ ಮಾಡ್ತಾ ಇದೀವಿ ಕೆಮಿಕಲ್.
ಕಾಯಿ ಒಂದ್ ಸ್ವಲ್ಪ ಇದಾದಾಗ.
ನಾವು ಮೇನ್ ಏನಂದ್ರೆ ಇವಾಗ ನೋಡಿ, ಇವಾಗ ಹಣ್ಣು ವೇಸ್ಟೇಜ್ ಕಾಯಿ ಬಿಟ್ಟಿದಾರಲ್ಲ, ಇದೆಲ್ಲ ತೆಗೆದು ನಾವು ಆಚೆ ಹಾಕ್ಬೇಕು ಸರ್ ಕಂಪಲ್ಸರಿ.
ಹ್ಮ್ ಹ್ಮ್
ಇವಾಗ ತೆಗೆದು ಆಚೆ ಹಾಕ್ಬಿಡ್ಬೇಕು.
ಹಾ
ಇದು 2 ದಿವಸ ಬಿಟ್ಕೊಂಡು ಬಿಟ್ರೆ ಏನಾದ್ರೆ ಅದಕ್ಕೆ ಉಜಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಮತ್ತೆ ಅದರಲ್ಲೇ ಉತ್ಪತ್ತಿ ಆಗಿ ಮತ್ತೆ ಇನ್ನಷ್ಟು ಬೆಳೆನ ಹಾಳಾಗುತ್ತೆ.
ಆ ಉತ್ಪಾದನೆಯಾಗಿ ಇನ್ನಷ್ಟು ಬೆಳೆ ನಾಶ ಮಾಡುತ್ತೆ ಸರ್ ಅದು.
ಸರಿ ಸರ್, ಈಗ ನೀರಾವರಿ ವಿಚಾರಕ್ಕೆ ಬಂದಾಗ ಈಗ ನೋಡ್ತಿದ್ರೆ ನೀವು ಡ್ರಿಪ್ ಇರಿಗೇಷನ್ ಹಾಕಿದೀರಾ.
ಹ್ಞೂ ಸರ್.
ಸೊ ಯಾವ ರೀತಿ ಇದು ಡ್ರಿಪ್ ಸೋರೋದಾ ಅಥವಾ ಏನಾದ್ರು ಗಿಡಕ್ಕೆ ಮಾತ್ರ?
ಇಲ್ಲ ಸರ್, ಮಾಮೂಲಿ ನಾರ್ಮಲ್ ಡ್ರಿಪ್ ಹಾಕಿದ್ದೀವಿ ಸರ್ ನಾವು.
ನಾರ್ಮಲ್ ಡ್ರಿಪ್ ಸಾಲ್ ಮಧ್ಯದಲ್ಲಿ ಎರಡೆರಡು ಹಾಕಿರ್ತೀರಾ, ಆ ಕಡೆ ಈ ಕಡೆ ಗಿಡಕ್ಕೆ ಸಾಕಾಗುತ್ತಾ ಸರ್ ಇಷ್ಟೇ ನೀರು?
ಹಾಂ ಹ್ಞೂ ಸರ್, ಸಾಕಾಗುತ್ತೆ ಸರ್. ಒಂದು ವಾರಕ್ಕೆ ಒಂದ್ಸರಿ ನೀರು ಬಿಡ್ತೀವಿ ಸರ್, ವಾರಕ್ಕೆ ಒಂದು ದಿವಸ ನೀರು ಬಿಡ್ತೀವಿ ಸರ್.
ವಾರಕ್ಕೊಂದ್ಸರ್ತಿ ಎಷ್ಟೊತ್ತು ಕೊಡ್ತೀರಾ ಸರ್?
ಮ್ಯಾಕ್ಸಿಮಮ್ ಈ 2 ಎಕರೆ ಇದೆ ಇದು, 2 ಎಕರೆಗೂ ಒಂದು 8 hour 7 hour 5 hours ಬಿಡ್ತೀವಿ ಸರ್, ಒಂದು 5 ಅವರ್ ಬಿಡ್ತೀವಿ ಸರ್ ಅಷ್ಟೇ ಸರ್ ನೀರು ಬಿಡೋದು.
ಹಾ, ಅಷ್ಟೇನಾ ಸರ್? ಸಾಕಾಗುತ್ತಾ?
ಹಾಂ ಸಾಕಾಗುತ್ತೆ ಸರ್.
ಸ್ನೇಹಿತರೆ ನೋಡಿದ್ರಲ್ವಾ, ನೀರಾವರಿ ವಿಚಾರಕ್ಕೆ ಬಂದಾಗ ಹೆವಿ ಆದ ನೀರು ಅವಶ್ಯಕತೆ ಇಲ್ಲ, ಮಾಮೂಲಿ ಡ್ರಿಪ್ ಇರಿಗೇಷನ್ ಅಲ್ಲಿ ವಾರಕ್ಕೊಮ್ಮೆ ನೀರು. ಸರ್ ಈಗ ಆಕ್ಚುಲಿ ಸಸಿ ನಾಟಿ ಮಾಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೇನೋ ಅಷ್ಟೊಂದು ಕೆಲಸ ಇರೋದಿಲ್ಲ ಅನ್ಕೊಂತೀನಿ.
ಸರ್ ಇರೋದಿಲ್ಲ ಸರ್.
ಅದಾದ್ಮೇಲೆ ಮೈನ್ ಆಗಿ ಕೆಲಸ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ಮೇನ್ ಕೆಲಸ ಏನಿಲ್ಲ ಸರ್ ನಮ್ದು ಇದ್ರಲ್ಲಿ.
ಹ್ಮ್
ಏನಂದ್ರೆ ಇದೆ ಈ ಕಳೆ ಅದು ನೋಡ್ಕೊಬೇಕು.
ಹ್ಮ್
ಅದು ಬಿಟ್ರೆ ನಾವು ಔಷಧಿ 15 ದಿವಸ 20 ದಿವಸಕ್ಕೆ ಒಂದು ಔಷಧಿ ಮಾಮೂಲಿ ಒಂದು ಟೈಮ್ ಸರ್.
ಹಾ
ಇದ್ರಲ್ಲಿ ಕೆಲಸ ಇಲ್ಲ ಸರ್, ಇದ್ರಲ್ಲಿ ಕೆಲಸ ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ನೋಡಿ ಅವ್ರ ಕಟಿಂಗ್ ಅವ್ರ ಇವಾಗ ಕಾಯಿ ಕೊಟ್ಟಿದ್ದೀವಿ, ಅವರೇ ಬರ್ತಾರೆ, ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಸರಿ ಸರ್, ಈಗ ನೀವು ಹೇಳಿದ್ರೆ ಈಗ ನಿಮ್ಮ ಅನುಭವದ ಪ್ರಕಾರ ಈಗ ಇಷ್ಟು ದಿನ ಕೊಯ್ಲು ಮಾಡಿದ್ದೀರಲ್ವಾ ಸರ್, ಪ್ರೈಸು ಜಾಸ್ತಿ ಅಂದ್ರೆ ಎಷ್ಟು ಹೋಗಿದೆ, ಕಡಿಮೆ ಅಂದ್ರೆ ಎಷ್ಟು ಹೋಗಿದೆ?
ಹಾಂ ಸರ್ ಇವಾಗ ನಾನು 16 ರೂಪಾಯಿಂದ ಕೊಟ್ಟಿದ್ದೀನಿ ಸರ್.
ಹಾ,
16 ರೂಪಾಯಿಂದ 14 ರೂಪಾಯಿ ಕೊಟ್ಟಿದ್ದೀನಿ, ಇವಾಗ 12 ರೂಪಾಯಿ ಕೊಟ್ಟಿದ್ದೀನಿ ಸರ್ ಇವಾಗ.
ಈಗ ಡೌನ್ ಆಗಿದೆ ಮಾರ್ಕೆಟ್.
ಇವಾಗ ಡೆಲ್ಲಿ ಕಟಿಂಗ್ ಕೊಟ್ಟಿದ್ದು ಫಸ್ಟ್ ಟೈಮ್ ಎಲ್ಲ ಡೆಲ್ಲಿ ಕಟಿಂಗ್ ಕೊಟ್ಟಿದ್ದು, ಅವಾಗ 15 16 ಕೊಟ್ಟೆ.
ಹಾ ಹ್ಮ್
ಏನಾಯ್ತು ಅಂದ್ರೆ ಡೆಲ್ಲಿ ಕಟಿಂಗು ನಮಗೆ ಸ್ವಲ್ಪ ಕಾಯೆಲ್ಲ ಕಿತ್ಬಿಡ್ತಾರೆ ನೋಡಿ, ಕಾಯೆಲ್ಲ ಕಿತ್ಬಿಡ್ತಾರೆ.
ಹ್ಮ್ ಓಕೆ ಓಕೆ
ಹಾಲು ಬರೋದ್ರಿಂದ ಡೆವಲಪ್ಮೆಂಟ್ ಬರುವಂತ ಗಿಡ, ಅದಕ್ಕೆ ಏನ್ ಮಾಡ್ದೆ ನಾನು ಲೋಕಲ್ ಕೊಡ್ತಾ ಇದ್ದೀನಿ ಕಾಯಿ.
ಹಾ ಹಾ ಸೊ ಬೇಗ ಹಾರ್ವೆಸ್ಟ್ ಮಾಡಿದ್ರೆ ಇದು ಗಿಡ ಇದಾಗುತ್ತೆ.
ಗಿಡ ಇದಾಗುತ್ತೆ ಅಂತ ಹೇಳಿದ್ರು ಯಾರೋ ನಮಗೂ ಹೇಳಿದ್ದೆ ಈ ಪಪಾಯಿ ಬೆಳೆದಿರೋರು.
ಓಕೆ ಹ್ಮ್
ಅದಕ್ಕೆ ಏನ್ ಮಾಡಿದೀವಿ ನಾವು ಇವಾಗ ಡೆಲ್ಲಿ ಕಟಿಂಗ್ ಕೊಡ್ತಾ ಇಲ್ಲ ಸರ್, ಬರೀ ಲೋಕಲ್ ಆಗಿ ಕೊಡ್ತಾ ಇದೀವಿ.
ಓಕೆ ಸರ್, ಖಂಡಿತ ಇದು ಒಂದು ಒಳ್ಳೆ ಮಾಹಿತಿನೇ ಸರ್. ಸೊ ಈಗ ನಾವು ಒಂದು ಅಂದಾಜು ಇವಾಗ ಹೇಳೋದು, ನೀವೆಲ್ಲ ಒಂದ್ ಸ್ವಲ್ಪ ಬೆಳೆ ಹಾಕಕ್ ಮೊದಲು ತಿಳ್ಕೊಂಡಿರ್ತೀರ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಗಿಡಕ್ಕೆ ಬಂದು ಒಂದು ಇಷ್ಟು ಕೆಜಿ ಸಿಗಬಹುದು ಅಂತ ಒಂದು ಅಂದಾಜು ವಿಚಾರ ಕೇಳೋದಾದ್ರೆ ಎಷ್ಟು ಅಂತ ಇದೆ ಸರ್?
ಸರ್, ಅವರು ನನಗೆ ಹೇಳಿದ್ದು ಏನಂದ್ರೆ ಒಂದು ಗಿಡಕ್ಕೆಲ್ಲ 100 kg ಮೇಲೆ ಸಿಗುತ್ತೆ ಅಂತ ಹೇಳಿದ್ರು.
ಹಾ.
ಅದೇ ಇವಾಗ್ಲೂ ಸಿಗುತ್ತೆ. ಈ ಸರಿ ನಮ್ಗೆ ಅಷ್ಟು ಐಡಿಯಾ ಇಲ್ಲ ಸರ್. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾವು ಇನ್ವೆಂಟ್ ಮಾಡ್ತೀವಿ.
ಓಕೆ, 100 kg expectation ಅವರು ಕೊಡೋದು.
expect ಮಾಡಿದ್ವಿ ಸರ್.
ಓಕೆ ಸರ್.
ಹ್ಮ್ ಹ್ಮ್
ಸೊ ಈಗ ನೀವು ಹೇಳಿದ್ರಿ ಈ ಒಂದು ಫ್ಲಾಟ್ ಅಲ್ಲಿ ನಾನು ಸ್ವಲ್ಪ ಎಡವಿದ್ದೀನಿ, ಮುಂದಿನ ಇವಾಗ ಮಾಡ್ತಾ ಇರೋ ಫ್ಲಾಟ್ ಅಲ್ಲಿ ಇದನ್ನೆಲ್ಲ ಕಮ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಏನ್ರಲ್ಲಿ ಎಡವಿದ್ದೀರಾ, ಸೊ ಅದನ್ನ ಯಾವ ರೀತಿ ಮತ್ತೆ ಇದ್ ಮಾಡ್ಕೊತೀರಾ ಸರ್?
ಹ್ಮ್ ಸರ್, ಎಡೆಯೋದೇನಂದ್ರೆ ನಾವು ಇದು ಮಾಡಿದ್ದು ರಾಂಗು. ಇದು ಉಳಿರೋದು ಹತ್ರ ಮಾಡಿದೀವಿ, ಒಂದು ಸಾಲಿಂದ ಸಾಲಕ್ಕೆ ಉಳಿರೋದು ಹತ್ರ ಮಾಡಿದೀವಿ, ಅದು ಒಂದು.
ಹಾ, ಈಗ ಸಾಲಿಂದ ಸಾಲಿಗೆ ಹತ್ರ ಮಾಡಿದ್ರು. ಹಾ. ಹ್ಮ್
ನಾವು ನಾರು ಲೋಕಲ್ ಅಲ್ಲೇ ತಗೊಬೇಕಾಗಿತ್ತು, ನಾವು ತುಂಬಾ ಲಾಂಗ್ ಇಂದ ತರ್ಸ್ಕೊಂಬರಾಯ್ತು ನಾರು.
ಹ್ಮ್ ಹ್ಮ್
ಏನಾಯ್ತಂದ್ರೆ ಈ ನಾರು ಸ್ವಲ್ಪ ಶಾರ್ಟೇಜ್ ಬಂದಿದ್ದಕ್ಕೆ ಈ ಲೋಕಲ್ ನಾರು ಏನ್ ಮಾಡಿದ್ರು, ಬೇರೆ ಹೆಚ್ಚು ಕಡಿಮೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಏನಂದ್ರೆ ಒಂದು ನಾವು ಇಲ್ಲಿ ಡ್ರೆಂಚಿಂಗ್ ಮಾಡ್ಬೇಕಾಗಿತ್ತು ಸರ್. ಇದು ಇವಾಗ 1.5 ಅಡಿ ಒಂಟನೇಗ್ಲಲ್ಲಿ ಸಾಲು ಹೊಡಿಬೇಕಾಗಿತ್ತು.
ಹ್ಮ್ ಹಾ. ಓಕೆ ಓಕೆ.
ಆ ಸಾಲ ಹೊಡ್ಕೊಂಡು ಏನ್ ಮಾಡಕಂದ್ರೆ ನಾವ್ ಎಲ್ಲಿ ಗಿಡ ನಾಟಿ ಮಾಡ್ತೀವಿ ಒಂದ್ 7 ಅಡಿಗೆ 7 ಅಡಿ ಒಂದೊಂದು ಬುಟ್ಟಿ ಗೊಬ್ಬರ ಹಾಕ್ಬೇಕು, ನಾಟಿ ಗೊಬ್ಬರ.
ಹಾ. ಹ್ಮ್. ನೀವು ಸಾಲಿಗೆಲ್ಲ ಕೊಡೋದು ಬಿಟ್ಟು ಒಂದೇ ಕಡೆ.
ಅಲ್ಲಿ ಮಾತ್ರ ಹಾಕ್ಬೇಕು.
ಹಾ.
ಅಲ್ಲಿ ಮಾಡ್ಬಿಟ್ಟು ಏನ್ ಮಾಡ್ಬೇಕಂದ್ರೆ ನಾವು ಮೀಡಿಯಂ ಆಗಿ ನೀರ್ ಬಿಟ್ಕೊಂಡು ಆ ಗಿಡ ನಾಟಿ ಸಸಿ ನಾಟಿ ಮಾಡ್ಕೊಂಡು ನಾವು ಸ್ವಲ್ಪ ಮಣ್ಣು ಮುಚ್ಕೊಂಡು ಈ ತರ ಬೆಡ್ ಕಟ್ಕೊಂಡು ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ನಾವೇನ್ ಮಾಡಿ ನಮ್ಗೆ ಗೊತ್ತಿಲ್ಲ, ಪೇಪರ್ ಹಾಕಿ ಮಾಡಿದ್ವಿ. ನಾರ ಬಿಸಿಲು ಬಿಸಿಲು ತುಂಬಾ ಬಿಸಿ ಇದಕ್ಕ ನಾರೆಲ್ಲ ಸ್ವಲ್ಪ ಟೆಂಪರೇಚರ್ ಇಂದ ನಾರೆಲ್ಲ ಹೋಗ್ಬಿಟ್ಟು ಸರ್.
ಹಾ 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 ಟೆಂಪರೇಚರ್. ಓಹೋ, ಇದೊಂದು ಇವಾಗ ಪೇಪರ್ ಬೇಕಾಗಿಲ್ಲ, ಆರಾಮಾಗಿ ನಾವು ನಾರ್ಮಲ್ ಆಗಿ ಓಪನ್ ಆಗಿ ಮಾಡೋದು.
ಪೇಪರ್ ಬೇಕಾಗಿಲ್ಲ ಸರ್. ಓಪನ್ ಆಗೇ ಮಾಡ್ಬೇಕು.
ಸೊ ನೆಕ್ಸ್ಟ್ ಸರ್, ಇವಾಗ ಇದು ತಳಿ ಸೆಲೆಕ್ಷನ್ ಇವಾಗ ಹೇಳಿದ್ರಿ, ಈಗ ಆಲ್ರೆಡಿ ವೈರಸ್ ಒಂದು ಗಿಡ ತೋರಿಸಿದ್ರಿ, ಆ ತರ ತಳಿಯಲ್ಲಿ ಏರ್ಪೇರ್ ಆದ್ರೇನೋ ತೊಂದರೆ ಆಗುತ್ತೆ.
ಹ್ಮ್ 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 ತೊಂದ್ರೆ ಸರ್, ನಾವು 15 ನಂಬರ್ಗೆ ಫಿಕ್ಸ್ ಆಗಿದ್ದೀವಿ ಸರ್.
ಸೊ ತಳಿಗೆ ಯಾವ್ದು ಫಿಕ್ಸ್ ಆಗಿದೆ? ಇದಕ್ಕೆ ಫಿಕ್ಸ್ ಆಗಿದೆ.
ಅದು ಸೇಲಿಂಗಲ್ಲೂ ಅಷ್ಟೇ, ಕಾಯಿ ಸೈಜು ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಓಕೆ.
ನಾವು ಇವಾಗ ಅದಕ್ಕೂ ರೆಡಿ ಮಾಡ್ತಾ ಇದ್ದೀನಿ, 2000 ಗಿಡ ರೆಡಿ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ ಸರ್, ಈಗ ನೀವು ಹೇಳ್ದಂಗೆ ಒಂದು ನಾವು ಸಸಿಗೆ ಅಂತರಗಳನ್ನ ಕೊಡೋದು ಮತ್ತೆ ಗೊಬ್ಬರ ಕೊಟ್ಟು ಸಸಿನ ನಾಟಿ ಮಾಡೋದು, ಇವೆರಡು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂತ.
15 ನಂಬರೇ ಮಾಡ್ತೀವಿ ಸರ್. ಹ್ಮ್ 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 ಹ್ಞೂ ಸರ್.
ಮತ್ತೆ ನೀರಾವರಿ ವಿಚಾರದಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಹೇಳಿದ್ರು, ನೀರು ಜಾಸ್ತಿ ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಸರ್.
ಸೊ ಇದನ್ನ ಫೀಡ್ಬ್ಯಾಕ್ ತಗೊಂಡು ಆ ಬೆಳೆನಲ್ಲಿ ಚೇಂಜ್ ಮಾಡ್ಕೊತಾ ಇದ್ದಾರೆ.
ಹ್ಞೂ ಚೇಂಜ್ ಮಾಡ್ಕೊಳ್ತೀವಿ ಸರ್ ಅದು.
ಓಕೆ, ಖಂಡಿತ ಸರ್. ಇನ್ನೇನಾದ್ರೂ ನೀವು ಹೇಳೋದಾದ್ರೆ ಈ ಒಂದು ಪಪ್ಪಾಯ ಬೆಳೆ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್?
ಹಾಂ
ಹೊಸದಾಗಿ ಮಾಡೋರ್ಗೆ ಏನಾದ್ರು ಕಿವಿ ಮಾತು?
ಸರ್, ಅಲ್ಲಲ್ಲ ಮಾಡಲಿ ಸರ್.
ಹ್ಮ್
ತುಂಬಾ ನನ್ನಿಂದ ನಾನು ಉಳಿ ನಾನು ಮಾಡಿ ನಾಟಿ ಮಾಡೋ ನೋಡ್ಕೊಂಡು ಇಲ್ಲೇ ತುಮಟಗಿರಿಯಲ್ಲಿ ಪಕ್ಕದಲ್ಲಿ ಒಬ್ರು ಮಾಡಿದ್ದಾರೆ, ಮಾರ್ಕೆಟ್ ರುಬಿ ಅಂತೇಳಿ.
ಹ್ಮ್ ಹಾ ಹಾ ಹ್ಮ್
ನಾನೇ ನಾರೆಲ್ಲ ಇದು ಮಾಡ್ಸಿದ್ದೀನಿ, ಉಳಿದಾರೆ ತುಂಬಾ ಚೆನ್ನಾಗಿದೆ. ಅವ್ರಿಗಂದ್ರೆ ಐಡಿಯಾ ಕೊಟ್ಟಿದ್ದೀನಿ, ನಾನು ಮಾಡಿದ್ ರಾಂಗ್ ಆಯ್ತು, ಈ ತರ ಮಾಡಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಇವಾಗೆಲ್ಲ ಒಂದು 2 ತಿಂಗಳ ಗಿಡ ತುಂಬಾ ಚೆನ್ನಾಗಿದೆ ಸರ್ ಬೆಳೆ.
ಹ್ಮ್ ಓಕೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಒಂದು ಮಾಹಿತಿ ಕೆಲವೊಬ್ಬ ಫಾರ್ಮರ್ಸ್ನ ಕೇಳಿದಾಗ ಯಾರು ಕೊಡೋದಿಲ್ಲ. ಸೊ ಇವರು ಸರ್ ಬಂದು ಟೋಟಲ್ ಆಗಿ ಅವ್ರ ಅನುಭವ ಮತ್ತೆ ಅವ್ರು ಎಲ್ಲಿ ಎಡವಿದ್ದೀನಿ ಪ್ರತಿಯೊಂದನ್ನು ಒಂದು ಫೀಡ್ಬ್ಯಾಕ್ ಆಗಿ ತಗೊಂಡು ನಿಮಗೂ ಕೊಟ್ಟಿರ್ತಾರೆ. ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಪೇಜ್ನ ಏನು ಚಾನಲ್ ಏನಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇನ್ನೂ ಅಷ್ಟಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದು ಸರ್ಗೆ ಒಂದು ಅಭಿನಂದನೆಗಳು sir. Thank you sir.
Okay sir.